ತಂದು ಚಿಂತೆಯಲ್ಲಿ ಕುಳಿತಿರುವ ಸಕನ ನುಡಿಸಿದನಾಗ.
ಏ ತಪ್ಪೋದೇನ
ಮಿತ್ರ, ಅರೆ ಈಗಲೂ ತಪ್ಪೋದೇನ?
ಗ್ರಾಚಾರ ಮರ ಬಾ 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 ಬಾ.
ಒಂದ್ ಕೆಲಸ ಮಾಡುವ, ಅಲ್ಲಿ ಇಲ್ಲಿ ಬೇಡ, ನೀನೇ ಬಾ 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 ಬಾ.
ಹಾ ಬಾ ಬಾ ಬಾ
ಅಮ್ಮ.
ಪಾಪಿ, ಮೊದ್ಲಿಂದ ಹೀಗೆ ಅಲ್ಲ ನೀನು. ಹಾಗಲ್ವ ಮಿತ್ರ, ಸಮಾಧಾನ ಆಯ್ತು ನನಗೆ.
ಹಾ ಹೇಗಿದ್ಯಾ?
ಪ್ರಶಸ್ತ
ಓ,
ಪ್ರಸ್ತಾ
ಪ್ರಸ್ತ ಅಲ್ವಾ?
ಪ್ರಸ್ತ ಆಗುದ ಆಮೇಲೆ. ಎಂತದ ಪ್ರಶಸ್ತ?
ಪ್ರಶಸ್ತ.
ಪ್ರಶಸ್ತ ಪ್ರಶಸ್ತ
ಎಂತದು? ನೀ ಹಾಗೆ ಕರೆಯುವುದು ಬೇಡ, ಮಿತ್ರ ಅಂತ ಕರಿ ಸಾಕು.
ಮಿತ್ರ ಪ್ರಸ್ತ
ಮಿತ್ರ ಪ್ರಾಸ್ತ ಅಲ್ವಾ, ಅವ ಅವನೊಟ್ಟಿಗಿರುವವ.
ರಾವಣನೊಟ್ಟಿಗೆ.
ಏ, ಎಷ್ಟು ಬದಲಾದ್ಯಾ ಗುರುಮಠದಲ್ಲಿ ಹೇಗಿದ್ದ ಇವ?
ಹಾ ನಾನಲ್ಲ ನೀನು. ಹೌದಪ್ಪ, ನೀ ಆಗಿದ್ದೆ ಮಾರಾಯ, ಹೀಗಿದ್ದೆ ನೀನು.
ಹೌದಪ್ಪ,
ಈಗ ಸರಿಯಾದ ಜೀವನದಲ್ಲಿ ಮಾರಾಯ. ಯಾವ ಅಕ್ಕಿ ಅದ ಅರಮನೆಯಲ್ಲಿ?
ಕಳಿಸಿಕೊಡ್ತೇನೆ.
ಹಾ ಕಳಿಸ್ಕೊಡ. ಹಾ ಒಳ್ಳೆ ಅಕ್ಕಿ ಅದು, ಗಂಜಿ ಮಾಡಿರ್ತಲ್ಲ.
ಒಂಜಾತಿ ಮುಗುಳಕ್ಕಿ. ಏ ಹಾಗಲ್ವಾ ನೀವು?
ಹಾ ಏನೇ ಇರಲಿ, ಬಹಳ ವರ್ಷ ಆಯ್ತು ನಾವು ಒಟ್ಟಾಗದೆ.
ಹೌದು ಹೌದು,
ಹೌದಾ? ಇವತ್ತು ಮೂರು ಜನ ಒಟ್ಟಾಗಿದ್ದೇವೆ.
ಹೌದೌದು.
ಅಂದು ಗುರುಮಠದಲ್ಲಿ ನಾವೆಲ್ಲವರು ಒಟ್ಟಾಗಿದ್ದವರು ಹೌದು.
ಹಾ
ಅದೆಷ್ಟೋ ಕಾಲಗಳು ಘಟಿಸಿ ಹೋಯಿತು.
ಹಾ
ನಿಮ್ಮನ್ನು ನೋಡುವ ಆಸೆ ನನಗಿದ್ರೂ ಸಹ ಬರುವ ಅವಕಾಶ ಸಿಗಲಿಲ್ಲ.
ಇಲ್ಲ.
ಆದ್ರೆ ಇವತ್ತು ಲೇಖನ ಬರ್ದಿಯಲ್ಲ,
ಹಾ
ಎಂತ ಆಯ್ತು ಇವನಿಗೆ?
ಮಿತ್ರ ಅಲ್ಲ, ಮಿತ್ರ ಹತ್ರ ಅಂತ ಇಲ್ಲ. ಈಗ ಅವ ಹೇಳು ಸುಖ ಇಲ್ಲ, ಕತೆ ಗಂಡಂತರ ಆಯ್ತಲ್ಲ ಈಗ.
ಅಯ್ಯಯ್ಯೋ, ಮಾರಕವಾ ಸಾಂಕ್ರಾಮಿಕವಾ?
ಎರಡು ಸುಖ ಇಲ್ಲ. ಮಾರಕ ಸಾಂಕ್ರಾಮಿಕ ನಾನು ಹಾಗಾಗ್ಬೇಕಲ್ಲ, ನಾ ಸರಿ ಇದ್ನಲ್ಲ.
ಹೌದಲ್ಲ? ಹಾ ಹಾ,
ಇದು ಸಾಂಕ್ರಾಮಿಕ ಅಲ್ಲ, ಇದು ಮಾನಸಿಕ.
ಮಾನಸಿಕ. ಏ, ಮೊದ್ಲು ಹೀಗಿರ್ಲಿಲ್ಲ ಅಲ್ಲ
ಅಲ್ಲಪ್ಪ, ಅವನ ಜೀವಮಾನದಲ್ಲೇ ಹೀಗಿದ್ದವಲ್ಲ ಅವ.
ಗುರುಮಠದಲ್ಲಿ.
ಅವ ಆಯ್ತ, ಅವನು ಇದಾಯ್ತು ಬಿಟ್ರೆ
ಇದಂದ್ರೆ
ಅವನ ಕೆಲಸ ಅಂತ ಹಾಗೆ ಬಿಟ್ರೆ ಅವ ಆಯ್ತು, ಅವನು ಕೆಲಸ ಆಯ್ತು.
ಓ ಹಾಗೆ ಮಿತ್ರ, ಅದಾಯ್ತಾ? ಹಾ
ಮತ್ತೆ ಬೇರೆ ಯಾವ ತಲೆಬಿಸಿ ತಗೊಳ್ಳೋದಿಲ್ಲ ಅವ.
ಮಿತ್ರ,
ಈಗ ಎರಡು ಸುಖ ಇಲ್ಲ ಮರೆ.
ಪುಟಿಯುವ ಚಂದಿನ ಹಾಗೆ ಹಾಡ್ತಾ ಇದ್ದ, ಕುಣಿತಾ ಇದ್ದ.
ಹೌದಪ್ಪ, ಹೇಗಿದ್ದ ಹೇಗಿದ್ದವ ಈಗ ಚಂಡಿನಾಗಿ ಪುಸ್ಸ ಅಂತ ಇಲ್ಲ.
ಈಗ ಗಾಳಿ ತೆಗೆದ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಮುಖ ಎಂತದ ನೋಡ, ಎಂತ ಚಂದ ಮುಖ ಅಲ್ಲ ಅವಂದ.
ಏನು ಚಂದವ, ಹೇಗಿದ್ರು ಚಂದವ ಅದು.
ಆ ಮುಖ ಈಗ ನೋಡ ಹೇಗಿದ್ರು ಚಂದುವೆ.
ಹೌದಪ್ಪ,
ಮುಖ ತನ್ನ ಕಲ್ಲು ಬೇಕಾದ್ರೆ ಹಾಕ್ತೀನಿ,
ನಿನ್ನ ಮುಖದ ಮೇಲೆ ಹಾಕು ಕಲ್ಲು
ಚಂದ ಚಂದುವೆ ಅಂತ.
ಅಂದ್ರೆ
ಅಂತ ಮುಖದವ ಇವತ್ತು ನೋಡು ಹ್ಯಾಕೆ ಕೂತಿದ್ದ ಅಂತೇಳಿ.
ಎಳ್ಳೆನಿತ್ತು ಸೋಲಿನ ಎಳೆ.
ಎಂಥದೂ ಇಲ್ಲ ಪಾಪ. ಎಲ್ಲಿವರೆಗೆ ಅಂದ್ರೆ ಹುಲ್ಲಿರಲ್ಲ ಬಿಟ್ನಲ್ಲ.
ಹುಲ್ಲು ನೀರು ಬಿಟ್ನ ಯಾವ್ದಕ್ಕೆ?
ಹಾ ಹುಲ್ನೀರಿಲ್ಲ ಈಗ, ಅಕ್ಕಚ್ಚಿಲ್ಲ, ಬೈರಿಲ್ಲ, ಎಂತ ಇಲ್ಲ.
ಹೌದಾ? ಅವನು ತಪ್ಪು ಮಾಡಿದ.
ಹಾ ಹ್ಮ್ ಹಾ
ಒಂದು ಕೆಲಸ ಮಾಡ್ತೇನೆ, ಅದೆಲ್ಲವನ್ನು ಸಿದ್ಧಪಡಿಸಿ ನಿನ್ನ ಹೊತ್ತೆ ಎಷ್ಟೊತ್ತಿಗೆ ಅಷ್ಟೊತ್ತಿಗೆ ತಂದು ನಿನ್ನ ಎದುರಿಗಿಡ್ತೇನೆ, ಕುಡಿ.
ನಾನು ಕೋಣ ನಾನು ಹಾಗೆಲ್ಲ ಉದಾಹರಣೆ ಹೇಳಿದ್ ನಾನು.
ಮತ್ತೆ ಅವನಂತ ಕೋಣ್ಣನ ಪಾಪ ಊಟ ಕಣ್ಣಿಗೆ ಮೈಗೆ
ಊಟ ಇಲ್ಲ, ನಿದ್ದೆ ಇಲ್ಲ, ಸ್ನಾನ ಇಲ್ಲ.
ನಾನು ಇಲ್ವೇ?
ಇಲ್ಲಪ್ಪ, ಮಾಡುವುದಿಲ್ಲ ಅಂತ ಅಲ್ವೋ, ಹೊತ್ತಿ ಸರಿ ಯಾವುದು ಮಾಡುವುದಿಲ್ಲ ಅಂತ
ಏ ದೇವ, ಹಾ, ಅಂದ್ರೆ ಹೊತ್ತಲ್ಲದ ಹೊತ್ತಿನಲ್ಲಿ ಎಲ್ಲ ವ್ಯವಹಾರಗಳು ದಿನನಿತ್ಯದ ಕಾರ್ಯಗಳು ನಡೀತದೆ.
ಹೇಳ್ತದೆ.
ಅಂದ್ರೆ ವ್ಯವಸ್ಥಿತವಾದಂಥ ಸಂದರ್ಭದಲ್ಲಿ ಒಬ್ಬ ಕ್ಷತ್ರಿಯನಾಗಿ, ಒಬ್ಬ ರಾಜಕುಮಾರನಾಗಿ ಇನ್ನೊಬ್ಬರಿಗೆ ಆದರ್ಶವಾಗಬೇಕಾದಂಥ ವ್ಯಕ್ತಿ ಮೂಲೆ ಗುಂಪಾಗಿ ಕುಳಿತುಕೊಳ್ತಾನೆ ಅಂತಾದ್ರೆ ಏನಾಯ್ತು?
ಹಾ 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 ಇವತ್ತು ಬಾ ಮಾರ್ರೆ, ಒಂದ್ಸುತ್ತ ಹೊರಗಡೆ ಹೋಗಿ ಬರುವ ಅಂತ ಹೇಳ್ರಿ. ಇಲ್ಲ, ಮೊದಲು ಹೊತ್ತಿಗೆ ಹೊತ್ತಿಗೆ ಸರಿ ಬರ್ತಿದ್ದವ. ತಿರುಗಾಟ ಮಾಡ್ಲಿಕ್ಕೆ ಇಬ್ಬರಕ್ಕಾದ್ರೆ.
ಹೌದು ಅಂತ ನಂಗೆ ಬಾಲ್ಯದ ನೆನಪಾಯ್ತು.
ಹಾ, ನಾ ಕರ್ಕೊಂಡು ಹೋಗು. ಹಾ, ಕರ್ಕೊಂಡು ಹೋಗು ನಾನೇ ಅಲ್ವಾ?
ನೀ ಬಿಡು, ಆ ಮಟ್ಟಿಗೆ
ಹೊತ್ತಾಯ್ತಾ ಬೆಲ್
ಬಾರಿಸುವುದೇ ಗಂಟೆಯನ್ನ, ಗಂಟೆ ಬಾರಿಸುವುದು, ಕರ್ಕೊಂಡು ಹೋಗುವುದು.
ಗಂಟೆ ಬಾರಿಸೋದೆ. ಹ್ಮ್, ಡನ್ ಡನ್ ಅಂತೇಳಿ.
ಶಬ್ದ ಆದ ಮರುಗಳಿಗೆಯಲ್ಲಿ ನಿನ್ನೊಟ್ಟಿಗೆ ಇರುವವರು.
ಹಾ, ಗುರುಮಠದಲ್ಲಿ ಹಾಗೆ ಅಲ್ವಾ, ಅವರ ಡೈ ಅಂದ್ರೆ ಸಾಯಿ, ನಾವು ಹೊರಟಾಯ್ತು ಚೀಲ ಹಾಕೊಂಡು. ಎಷ್ಟು ಶಿಸ್ತು ಅಂತ ಚುರುಕಿದ್ದ ಹುಡುಗ ಮಾರಾಯ. ಎರಡು ಸುಖ ಇಲ್ಲ, ನಂಗೆ ತಲೆ ಬಿಸಿ ಆಗ್ತಾ ಉಂಟು ಈಗ. ಅವನ ಕತೆ ಎಂತದ್ಲೇ ಗೊತ್ತಾಗುದಿಲ್ಲ.
ಸತ್ಯ ಹೇಳು ಮಿತ್ರ. ಏಯ್, ಅವನಿಗೆ ಮನಸ್ಸಿಗೆ ಬೇಸರ ಆಗುವುದಂತ ಮಾತಾಡಿದೇನಾ?
ಯಾರು ನಾನಾ?
ಮಾಡಿದ್ದೆ ಹೌದು ಅಂತಾದ್ರೂ ಮುಸುಡು 300 ಆದೀತು
ಎಂತ ಮಾತಾಡ್ತೇನೆ ಮಾರ, ನಾನು ನಿನಗೇ ಮಾಡ್ಲ ಅವನಿಗೆ ಮಾಡ್ತಾನ
ಅಂದ್ರೆ ನನಗೆ ಮಾಡು ಮನ್ಸುಂಟು ಅಂತ ಹೇಳುದ ನೀನು?
ಅದು ವಿಷಯ.
ಹಾ,
ನಿಂಗೇ ಮಾಡಿದ್ದವನ ಅವನಿಗೆ ಮಾಡ್ತನ?
ಹಾಗಿದ್ರೆ ನಿನ್ನಲ್ಲಿ ಅವ ಹೇಳಲಿಲ್ಲ.
ಯಾರಿಗೂ ಹಾಗಿಲ್ಲ. ನನ್ನ ಹತ್ರ ಹೇಳಿದ್ದ, ಆದ್ರೆ ಅದು ನಾ ಹೇಳೋ ವಿಷಯ ಅಲ್ಲ. ನೀ ಅವನ ಹತ್ರ ಕೇಳ.
ಏ ಸ್ಕಂದ,
ಸುಬ್ಬಣ್ಣೆ, ಸುಬ್ಬಣ್ಣೆ,
ಇನ್ನೂ ಆ ಹೆಸರು ಬಿಡ್ಲಿಲ್ಲ ನೀನು
ನಾನು ಅವನ ಪ್ರೀತಿನ ಕರೆ ಸುಬ್ಬಣ್ಣಿ ಅಂತಲೇ. ಏ ಸುಬ್ಬಣ್ಣಿ, ಹೇಳ ವಿಷಯ ಹೇಳ ಅವನ ಹತ್ರ.
ಏನ
ನೀವು ಹೀಗೆ ಮಾಡಕ್ ಕೂತ್ರೆ ಕತ್ತಿ ಅಂತದ.
ಮಿತ್ರ. ನಿನ್ನ ಪ್ರಾಣ ಸ್ನೇಹಿತನಾಗಿ ಯಾವೆಲ್ಲ ಕಾರ್ಯಗಳನ್ನು ನಿನಗೆ ಅನುಕೂಲಕರನಾಗಿ ಮಾಡಿಕೊಟ್ಟವ ನಾನು
ನಾನು ವಾರ ಕಟ್ಲಿ ಆಯ್ತು ಮರೆ, ಅವು ಕುಡಿದೆ ಒಂದು ತೊಟ್ಟು.
ಎಂತ ಮಿತ್ರ, ಸತ್ಯ ಹೇಳು, ನಿನಗೆ ಕುಡಿಯಲೇಬೇಕೆನ್ನುವಂತ ಆಸೆ ಉಂಟು ಅಂತಾದ್ರೆ
ನನಗೆ ವಿಶ್ವಾಸ, ನೀ ಬಂದ್ಮೇಲೆ ಅವು ಕುಡಿತ
ಮಗುವಂತೆ ನನ್ನ ತೊಡೆಯ ಮೇಲೆ ಮಲಗಿಸಿ ನಿನಗೆ
ಅಲ್ಲ, ಆ ಎರಿತಾವ. ಅವ ಬಂದ್ಮೇಲೆ ನೀ ಬೇಡ ಅಂದ್ರು ಅವ ಬಿಡು
ಪಾಪಿ ಮಗನ ಹೇಳ್ತದನ.
ಅಲ್ಲ. ಅದಕ್ಕೆ ನೀನ್ ಕರ್ಸದ್ ನಾನು. ಇವು ಸರಿ ಆಗ್ಬೇಕಾ, ನೀನ್ ಬರ್ಬೇಕಂತಲೇ ಕರ್ಸಿದ್ದು.
ಮಿತ್ರ, ನೀನು ಜೀವನದಲ್ಲಿ ಏನನ್ನೇ ಆಸೆ ಪಡು, ಅದನ್ನು ಒದಗಿಸುವಲ್ಲಿ ನಿನ್ನ ಮಿತ್ರ ನಾನಿದ್ದೇನೆ.
ಹಾ ಹಾ,
ಇದು ನನ್ನ ಭರವಸೆಯ ಮಾತು.
ಮತ್ತೆ ಎಷ್ಟೊತ್ತಿ ಬೇಕಾದ್ರೆ ಆ ಸಮಯ ನಿನಗೆ ಗೊತ್ತಿಲ್ವ?
ಏ,
ಆಗಲ್ಲ. ಎಷ್ಟೊತ್ತಿ ಬೇಕಂತ ಹೇಳಿದ್ರು ಅವ್ನು ಬಿಡ್ತಿದ್ನ.
ಒಂದು ವೇಳೆ ನನ್ನಿಂದ ಅಸಾಧ್ಯ ಆದ್ರೂ ಅಷ್ಟೊತ್ತಿಗೆ ನನಗೆ ಕೈ ಜೋಡಿಸುವ ಇವ
ಹಾ ಹಾ, ನಂಗೆ ಇಲ್ದಿದ್ರು ನಿಮ್ಗೆ ಕೊಡ್ತಿದ್ದೆ ನಾನು.
ಮಧ್ಯ ಇವ ಇವ ಎಂತದ
ನಂಗೆ ಇಲ್ದಿದ್ರೆ ನಿಂಗೆ ಕೊಡ್ತಿದ್ದೆ ಅಂದೆ.
ಮಿತ್ರ, ಯಾವುದನ್ನಾದ್ರೂ ಹಂಚಿಕೊಂಡು ತಿನ್ನಬೇಕು ಅಂತ ಗುರುಮಠದಲ್ಲಿ ಗುರುಗಳು ಹೇಳಿದ್ದಲ್ವೇನೋ
ಹ್ಮ್, ನಂಗೆ ಭಾರಿ ಆಸೆ ಇತ್ತು ಹಂಚಿ ತಿನ್ಬೇಕು ಅಂತ. ಇವತ್ತು ಯಾರು ಏನು ತಂದು ಕೊಡ್ಲೇ ಇಲ್ಲ.
ಮಿತ್ರ? ನಿನಗೆ ಏನಾಗಬೇಕೆನ್ನುವುದನ್ನು ಹೇಳೋ, ಅದನ್ನು ಪೂರೈಸುವಲ್ಲಿ ನಾನಿದ್ದೇನ.
ಹೇಳ.
ಗೆಳೆಯ?
ನೃತ್ಯಕ್ಕೆ ನವಿಲಾದ ಚೆಲುವೂರ ಚೆಲುವೆ. ಆ ನೃತ್ಯಕ್ಕೆ ನವಿಲಾದ ಚೆಲುವೂರ ಚೆಲುವೆ, ನೃತ್ಯಕ್ಕೆ ನವಿಲಾದ, ನೃತ್ಯಕ್ಕೆ ನವಿಲಾದ ಚೆಲುವೂರ ಚೆಲುವೆ, ಚೆಲುವೂರ ಚೆಲುವೆ. ಎನ್ನ ಚಿತ್ತವ ಸೆಳೆದಾಗೆ ಮನೆ ತುಂಬಿಕೊಳ್ಳುವೆ, ಎನ್ನ ಚಿತ್ತವ ಸೆಳೆದಾಗೆ, ಚಿತ್ತವ ಸೆಳೆದಾಗೆ ಮನೆ ತುಂಬಿಕೊಳ್ಳುವೆ.
ಮುಂದೆ ಮುಂದೆ.
ಬೆಳ್ಳಿ ಮೋಡದ ಮೈಯ ಲಲನೆಯನ್ನರಸಿ, ಬೆಳ್ಳಿ ಮೋಡದ ಮೈಯ ಲಲನೆಯನ್ನರಸಿ, ಲಲನೆಯನ್ನರಸಿ.
ಎಂತದ್ದ
ನೀನು ಬಳ್ಳಿ ನಡುವ ಸತಿಯ ಸಲೀಸು ಇನ್ನರಸಿ, ಬಳ್ಳಿ ನಡುವ ಸತಿಯ ಸಲಿಸು ಇನ್ನರಸಿ.
ನೀನು?
ಬೆಳ್ಳಿ ಮೋಡದ ಮೈಯ ಲಲನೆಯನ್ನರಸಿ, ಲಲನೆಯನ್ನರಸಿ. ನೀನು ಬಳ್ಳಿ ನಡುವ ಸತಿಯ ಸಲ್ಲಿಸು ಇನ್ನರಸಿ, ನೀನು ಬಳ್ಳಿ ನಡುವ ಸತಿಯ ಸಲ್ಲಿಸು ಇನ್ನರಸಿ.
ಓ
ಬೆಳ್ಳಿ ಮೋಡದ ಮೈಯ ಲಲನೆಯನ್ನರಸಿ, ಲಲನೆಯನ್ನರಸಿ. ನೀನು ಬಳ್ಳಿ ನಡುವ ಸತಿಯ ಸಲ್ಲಿಸು ಇನ್ನರಸಿ. ನೃತ್ಯಕ್ಕೆ ನವಿಲಾದ ಚೆಲುವರ ಚೆಲುವೇ, ಆ ಚೆಲುವರ ಚೆಲುವೇ.
ಹುಡ್ಕೋ ಹಾಗೆ. ಬಾ ಬಾ.
ಎಷ್ಟು ದಿವಸ ಆಯ್ತು ಹೀಗಾಗಿ?
ಸುಮಾರು ದಿವಸ ಆಯ್ತು ಮರ.
ಬರೇ ಇಷ್ಟೇಯಾ?
ಎಲ್ಲಿವರೆಗೆ ಕೇಳಿದ್ರೆ ಆ ಕಂಬ ನೋಡ್ಕೊಂಡು ಹೀಗನ್ನೋದು ಮಾರ್ರೆ, ಈ ಕಂಬ ನೋಡ್ಕೊಂಡು ಹೀಗನ್ನೋದು.
ಇದು ಇದು ಕಂಬ ದೋಷ.
ಎರಡು ಸುಖ ಇಲ್ಲ ಎಂತ? ಕಂಬ ಕಂಬ ನೋಡಿ ಮಾನಸಿಕ ಆಗ್ತಾ ಇದ್ದ ಅಂತ ಹೇಳಿದ್ ನಾನು.
ಇದು ಕಂಬ ದೋಷ. ಹೆಚ್ಚು ಕಂಬ ನೋಡ್ರೆ ಆಗುದು ಹೀಗೆ.
ಹಾ ಹಾ
ಒಂದ್ ಎರಡು ಕಂಬ ತೆಗಿಸ್ಬೇಕಾ?
ಹಾ, ಇಲ್ಲಿ ಬಹಳ ಕಂಬ ಉಂಟಲ್ಲ, ಎಲ್ಲ ಕಂಬ ನೋಡ್ತಿದ್ದ ಅವ. ಏ ಹೇಳ ವಿಷಯ ಹೇಳ ಮಾರಾಯ.
ಏನಾಯ್ತು ಮಿತ್ರ? ಆ ಓ
ಪ್ರಶಸ್ತ, ನನ್ನನ್ನು ನೋಡಿದ್ರೆ ಅರ್ಥ ಆಗುವುದಿಲ್ವ?
ಹಾ
ಗೊತ್ತಾಗ್ತಾ ಉಂಟು ಸ್ವಲ್ಪ.
ನಾನು ನಾನಾಗಿ ಇಲ್ಲ.
ಹಾ, ಬಹುಶಃ ಇದು
ಹೌದು, ಅದು
ಇದು ಕೊಡು.
ಹೌದು, ಹೂ ಕೊಡ್ಲಾ?
ಇಲ್ಲ, ಹಾಗಲ್ಲ.
ಇನ್ನೇನಾಗಿಲ್ಲ ಅಂದ್ರೆ ಎಂತ ಆಯ್ತು ನಿಂಗೆ?
ಹಾ
ವಿಷಯ ಹೇಳ.
ಅವಳ ಸೌಂದರ್ಯ,
ಹಾ,
ಹಾ ಹಾ ಹಾ
ಅವಳ ರೂಪ, ಅವಳ ನರ್ತನ,
ಅಯ್ಯಯ್ಯೋ,
ಹೌದು.
ಆ ಚೆಲುವಿಕೆ, ಅವಳ ವೈಯಾರ, ಅವಳ ಬಿಂಕ, ಅವಳ ಬಿಗುಮಾನ,
ಏ
ಅದು
ಅವಳ ಭಿನ್ನಾಣ
ಹಾ ಏ
ಅವಳು ಸಾಯಲ ಮಾರೆ, ನೀ ಎಂತ ಆಯ್ತು ಹೇಳ.
ಎಲ್ಲವೂ ಒಂದು ರೀತಿಯ ಕಡಲಿನ ಹಾಗೆ.
ನೀ ಹಾಗೆ ಹೇಳ್ಬೇಡ, ಒಂದೇ ಒಂದು ತಲೆದಿಂಬಿಲ್ಲಲ್ಲ.
ಆಹಾ, ನನ್ನ ಪಾಲಿಗೆ, ನನ್ನ ಪಾಲಿಗೆ ಅವಳು
ಹಾ
ಎಂತದು?
ಕಾಣದ ಕಡಲು.
ಕಾಣದ ಕಡಲಿಗೆ ಹಂಬಲಿಸಿದೆ ಫಲ.
ಖಂಡಿತ ಖಂಡಿತವಾಗಿ ವಿಜಯ, ಅಪರೂಪಕ್ಕಾದ್ರೂ ಒಂದು ಒಳ್ಳೆ ಮಾತಾಡ.
ಓ ಹೌದು, ನಿಂಗೆ ಅಪರೂಪಕ್ಕೆ ಅಂತಲ್ಲ, ಅದಕ್ಕೆ ನಾವು ಅಪರೂಪಕ್ಕೆ ಮಾತಾಡೋದು.
ನನ್ನ ಮನಸ್ಸು ಕಾಣದ ಕಡಲಿಗಾಗಿ ಹಂಬಲಿಸ್ತಾ ಉಂಟು. ಮೇಲೂ ಅವಳೆ,
ಹಾ
ಹಾ, ಅಯ್ಯಯ್ಯೋ ಪಾಪ,
ಕೆಳಗೂ ಅವಳೆ, ಆಚೆಯೂ ಅವಳೆ,
ಹಾ
ಅಯ್ಯಯ್ಯೋ,
ಈಚೆಯೂ ಅವಳೆ,
ಏ ಈ
ಅಯ್ಯೋ ದೇವ್ರೆ,
ಆ ಕಂಬದಲ್ಲಿ ಅವಳೆ, ಈ ಕಂಬದಲ್ಲಿ ಅವಳೆ.
ಹಾ ಅಲ್ಲ ಮರ, ಈ ಪ್ರಸಂಗ ನಾಳೆ ಗಂಟು ಮಾಡಿದೆ ಇವತ್ತು ಶುರು ಆಯ್ತು.
ಯಾವ್ದು ಹೇಳ?
ಪ್ರಹ್ಲಾದ ಚರಿತ್ರೆ. ಆ ಕಂಬದಲ್ಲೂ ಇದ್ದಾನೆ, ಈ ಕಂಬದಲ್ಲೂ ಇದ್ದಾನೆ, ಮೇಲೆ ಇದ್ದಾನೆ, ಕೆಳಗಿದ್ದಾನೆ, ಒಳಗಿದ್ದಾನೆ, ಹೊರಗೂ ಇದ್ದಾನೆ.
ಒಳಗಿರ್ಲಿ ಪುಣ್ಯಾತ್ಮ, ಹೊರಗೆ ಎಷ್ಟೊತ್ತಿಗೆ ಹೋದ್ ನಾವು?
ಅವ ಹೇಳಿದ್ದಂತೆ ಎಲ್ಲಿ ನೋಡಿದ್ರು ಆ ದೇವರಿದ್ದಾನೆ ಅಂತೇಳಿ.
ಹಾ ಹಾ,
ಹಾಗೆ ಅವನಿಗೆ ಆಗಿದೆ, ಇವನಿಗೆ ಬೇರೆ ಶುರುವಾಗಿದೆ ಈಗ.
ಏ ಮಿತ್ರ, ಆ
ಕಾಣ ನಿಜವಾಗಿ ಈ ಸಂದರ್ಭದಲ್ಲಿ ನಿನ್ನನ್ನು ಇಲ್ಲಿಯವರೆಗೆ ಕರೆಸಿಕೊಂಡದ್ದೇ ಅದಕ್ಕಾಗಿ.
ಯಾಕೋ ಮಿತ್ರ?
ನೋಡು,
ಓ
ಈ ಕೆಲ ಸಮಯದ ಹಿಂದೆ ಅಂತರ್ವಿದ್ಯಾಲಯ ಬನವಾಸಿಯಲ್ಲಿ ನೃತ್ಯ ಸ್ಪರ್ಧೆಯನ್ನ ನೋಡುವುದಕ್ಕಾಗಿ ಹೋದೆ ನಾನು.
ಹಾ ಹಾ ಸರಿ.
ಹ್ಮ್
ಆ ಸ್ಪರ್ಧೆಯಲ್ಲಿ ಮುಖ್ಯ ಭೂಮಿಕೆಯಲ್ಲೇ ನರ್ತನ ಮಾಡಿದಂತಹ ಅವಳು ಯಾರು ಏನು ಎನ್ನುವ ಹಾಗೆ ಗೊತ್ತಿಲ್ಲ.
ಹಾ ಹಾ
ಹಾ
ಮೊದಲ ನೋಟದಲ್ಲಿಯೇ ಪ್ರೇಮಾಂಕುರವಾದದ್ದು ಸತ್ಯ.
ಹಾ
ಹಾ,
ನೋಡು, ನನ್ನ ಬದುಕು ಎನ್ನುವುದು ಅರ್ಥಪೂರ್ಣವಾಗಬೇಕು ಅಂತಾದರೆ
ಹ್ಮ್
ಆದ್ರೆ ಹಾ
ಅವಳು ನನಗೆ ಬೇಕು. ಅವಳನ್ನು ಹೊಂದಿದೆ ಅಂತಾದರೆ, ಅವಳನ್ನು ನನ್ನ ಮನದ ನೇಯಾಗಿ ಪಡೆದೆ ಅಂತಾದರೆ ಖಂಡಿತವಾಗಿ ನಾನೇ ಪುಣ್ಯ ಧನ್ಯ ಎನ್ನುವ ಹಾಗೆ ಭಾವಿಸಿಕೊಳ್ತೇನೆ.
ಆದ್ರೆ
ಹ್ಮ್ ಹಾ
ಗೆಳೆಯ, ನನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿದವರು ನೀವು, ಹೌದಾ?
ಹಾ ಹೌದು,
ಹಾ
ನಾನು ಸಂತೋಷವಾಗಿರಬೇಕು ಎನ್ನುವ ಹಾಗೆ ಬಯಸಿದವರು ನೀವು.
ಹಾ
ಹೌದು ಹೌದು ಹೌದು
ನನ್ನ ಸುಖವೇ ನಿಮ್ಮ ಸುಖ ಎನ್ನುವ ಹಾಗೆ ಭಾವಿಸಿದವರು ನೀವು.
ಖಂಡಿತ.
ಹೌದು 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 ಹೌದು, ನೀವು ಮೊದಲನಾಗಿ ಆಗ್ಬೇಕು ಮಾರಾಯ.
ನಾನು ಸರಿಯಾಗಿರಬೇಕು, ಸುಖವಾಗಿರಬೇಕು ಎನ್ನುವ ಹಾಗಿದ್ರೆ ಅವಳನ್ನ ನನಗೆ ದೊರಕಿಸಿಕೊಡ್ತೀಯಾ?
ಏ ಪ್ರಸ್ತಾಪ, ಏ ಪ್ರಸ್ತಾಪ,
ಅವಳನ್ನು ಹುಡುಕಿಸಿಕೊಡ್ತೀಯಾ? ಏ
ಪ್ರಸ್ತಾಪ ನೀನು ವಿಷಯ ಪ್ರಸ್ತಾಪ ಆಯ್ತು, ಇನ್ನು ವಿಚಾರ ಮಾಡ್ಬೇಕು ನಾವು.
ಹೆಸರು ಬೇರೆ ಒಂದು ಉಪಕಾರ ಮಾಡ ಮಾರ.
ಅಲ್ಲ, ಆಗದೆ ಇದ್ರೆ ಏನಾಗ್ತದೆ ಅನ್ನೋದು ಬೇಡವಾ?
ಏನಾಗುದಲ್ಲ, ಅವ್ ಊಟ ತಿಂಡಿ ಎಲ್ಲ ಬಿಟ್ಕೊಂಡು ಕೂತಿದ್ದೆ ಗೊತ್ತುಂಟ ಈಗ. ಹೀಗೆ ಮಾನಸಿಕ ಒಂದು ಕತೆ.
ಏನೋ ಮಿತ್ರ ಇದು
ನನ್ನಿಂದ ಬದುಕುವುದಕ್ಕೆ ಸಾಧ್ಯ ಇಲ್ಲ.
ಬಿಡ.
ಮೆಚ್ಚಿ ಮನದಲ್ಲಿ ಮುಚ್ಚಿಕೊಳ್ಳಿಯ ಮೆಚ್ಚಿ ಮನದಲ್ಲಿ ಮುಚ್ಚಿಕೊಂಡಿಯ ಸಚ್ಚರಿತೆಯಳ ಹುಡುಕಿ ಗಳಿಲನೇ, ಸಚ್ಚರಿತೆಯಳ ಹುಡುಕಿ ಗಳಿಲನೇ. ಆ ಆ ಆ ಇಚ್ಛೆ ಸಲ್ಲಿಸುವೆ ದಿಟವು ಕೇಳ್ಸಕ, ನಿನ್ನಿಚ್ಛೆ ಸಲ್ಲಿಸುವೆ ದಿಟವು ಕೇಳ್ಸಕ ಸ್ವಚ್ಛ ಹೃದಯ. ಆ ಆ ಆ ಆ ಇಚ್ಛೆ ಸಲ್ಲಿಸುವೆ ದಿಟವು ಕೇಳ್ಸಕ ಸ್ವಚ್ಛ ಹೃದಯ. ಆ ಆ.
ಬಾಲ್ಯದಿಂದಲೂ ಹೀಗೆ ನೀನು ಗುರುಮಠದಲ್ಲಿರುವಾಗಲೂ ಏನನ್ನು ಬಯಸಿದೆ ಅಂತ ಆದ್ರೆ ಅದನ್ನ ಪಡೆಯುವವರೆಗೆ ನಿನ್ನ ಮನಸ್ಸೆನ್ನುವುದು ಸರಿಯಾಗಿರುವುದಿಲ್ವಾಗಿತ್ತು.
ಹಾ ಅಲ್ಲ ಮಾರ್ರೆ, ಏನಾದ್ರು ದಾರಿ ನೀ ಮಾಡ್ಕೊಡ್ದೇ ಇದ್ರೆ ಅರಮನೆಯಲ್ಲಿದ್ದ ಹೆಂಗಸರಿಗೆ ಯಾರಿಗೂ ಸೀರೆ ಇಲ್ಲ ಅಂತ ಆಗ್ತದೆ.
ಹಾ ಎಂತಕ?
ಯಾರು ಸೀರೆ ಒಣಗಿ ಹಾಕ್ಲಿಕ್ಕಿಲ್ಲ, ಎಲ್ಲ ಬಾಚಿಗೆ ಬರೋದು ಮಾರಾಯ.
ಯಾಕೆ?
ತಂದು ತಂದು ಕೊಳ್ಳೊಳಗೆ ಹಾಕೊಳ್ಳೋದು. ಯಾವ ಸೀರೆಯಲ್ಲಿ ನೋಡ್ರು ಆ ಸೀರೆಯಲ್ಲಿ ಅವಳಿದ್ದಾಳೆ, ಈ ಸೀರೆಯಲ್ಲಿ ಇವಳಿದ್ದಾಳೆ. ನಮ್ಮಲ್ಲ ಹೆಂಗಸರು ಸೀರೆ ಉಳಿದು ಬಿಟ್ರಲ್ಲ ಈಗ.
ಅಂದ್ರೆ
ಮತ್ತೆ ಸೀರೆ ಉಟ್ಟರೆ ನೋಡ್ಕೊಂಡು ಹೀಗಂದ್ರು ಅಂದ.
ಅದಕ್ಕಾಗಿ
ನಾ ಒಂದ್ ದಿವಸ ಮಾರಾಯ ಸೀರೆ ಉಂಟಲ್ಲ ಅಂತೇಳಿ ಸೀರೆ ತಗೊಂಡು ಹೋಗ್ತಿದ್ದೆ, ನನ್ನ ಮಗ ಹಿಡ್ಕೊಂಡ್ಬಿಟ್ಟಿದ್ದ ಅವಳೆ ಅಂತೇಳಿ.
ಸತ್ಯ ಹೇಳ್ತೇನೆ ಗೆಳೆಯ, ನನಗೆ ಈಗೀಗ ಈಗೀಗ ಇವನಲ್ಲೂ ಅವಳನ್ನೇ ಕಾಣಿಸ್ತಾ ಇದ್ದೆ.
ನಾ ಜಾಗೃತಿ ಮಾಡಿದ ವಿಷಯ ಬೇರೆ. ಹಾ ನಾ ಬರ್ತೇನೆ.
ಏ
ನನಗೆ ಹೆದರಿಕೆ ಆಗ್ತಾ ಉಂಟು ಮಾರ್ರೆ. ಎಂತ ಕತೆ ಹೌದು, ಈಗೆಲ್ಲ ಭಾರಿ ಕಷ್ಟವ.
ಅಲ್ಲ ಪಾಪ, ಎಷ್ಟಾದ್ರೂ ಮಿತ್ರ ಅಲ್ವೇನ, ಅವನ ಮನಸ್ಸಿಗಾರು ಸಮಾಧಾನ ಆಗ್ಬೇಕು ಅಂತ ಅವ್ರು ಸ್ವಲ್ಪ ಹೊತ್ತಾರು ನೀನ್ ಹಾಗೆ ಆಗ್ಬೇಕು
ಹೌದು. ಹ್ಮ್, ಆ ಬುದ್ಧಿ ನನಗೆ ಬರ್ಲಿಲ್ವ?
ಅದಲ್ವಾ? ಬಾಲ್ಯದಿಂದಲೂ ಹಾಗೆ ಅಲ್ವೇನ ಮಿತ್ರ, ಒಂದನ್ನ ಪಡೆದುಕೊಳ್ಳಬೇಕೆನ್ನುವಂತ ಆಸೆ ಬಂತು ಅಂತಾದ್ರೆ ಇದೇ ರೀತಿಯಾಗಿ ನೀನು ಮುನಿಸಿಕೊಂಡು ಕುಳಿತುಕೊಳ್ಳುವ, ಬೇಕೇ ಬೇಕು ಎನ್ನುವಂತ ಹಠದ ಸ್ವಭಾವ ನಿನ್ನದ್ದು.
ಹ್ಮ್, ಹೌದು ಹೌದು.
ಈಗಲೂ ಹಾಗೆ ನನಗೆ ಬೇಕು.
ಹಾ
ಎಂತರ ಒಂದು ವ್ಯವಸ್ಥೆ ಮಾಡಿ
ಪಾಪಿ ಮಗನ, ನಾನು ಗೊತ್ತೇ ಕೆಲಸವೇನ
ಅಲ್ಲ. ಮತ್ತೆ ನೋಡು, ಅಯ್ಯೋ ಅವಳು ಯಾರಂತ ಗೊತ್ತಿದ್ರೆ ಕೇಳ್ಬೋದು, ಯಾರು ನಮ್ಗೆ ಗೊತ್ತೂ ಇಲ್ಲ.
ಮಿತ್ರ.
ಹಾ ಹಾ,
ಯಾವತ್ತೂ ಹಾಗೆ ನಾವು ಪ್ರಯತ್ನಶೀಲರಾಗ್ತೇವೆ ಅಂತಾದ್ರೆ ಎಂಥ ಕಷ್ಟವನ್ನಾದ್ರೂ ನಿವಾರಿಸುವಲ್ಲಿ ಮನ ಮಾಡಬಹುದು.
ಅಲ್ಲ ನಾನು ಅದಕ್ಕೆ ನಿನ್ನ ಕರೆಸಿದ್ದು.
ಯೋಚನೆ ಮಾಡಬೇಕಾದದಿಲ್ಲ. ಎಂತದವಳು ಹೇಳು ಹೇಳ.
ಅಲ್ಲ, ನೀನು ಪ್ರಯತ್ನ ಮಾಡ್ರೆ ಯಾರಂತ ಹುಡುಕ್ತೆ ಬಿಡುದಿಲ್ಲ ನೀನು.
ಯಾಕೆ ಹೇಳು?
ಹ್ಮ್,
ಬನವಾಸಿಯಲ್ಲಿ ನಡೆದಿರುವಂತಹ ನಾಟ್ಯ ಸ್ಪರ್ಧೆ ಪ್ರಧಾನ ಭೂಮಿಕೆ
ಹಾ, ಅದು ಅದು ಸುಲಭ. ಮತ್ತೆ ಯಾವತ್ತು ನಾಡ್ದದ್ದು ಹಾ ಅದ್ರ ಬಗ್ಗೆ ವಿಚಾರ ಮಾಡ್ರೆ ಆಯ್ತು.
ಕಾರ್ಯಕ್ರಮ ಹಾ ಅಲ್ವಾ?
ನಾವು ಅವತ್ತು ಯಾರಿದ್ರ ಒಂದ್ಸರ್ತಿ ಹಿಂಗೆ ಮಾಡಿ ಹಿಂಗೆ ಮಾಡ್ರೆ ಅದು ಗೊತ್ತಾಗ್ತದೆ.
ಹ ಅಲ್ವಾ?
ಹೌದು ಹೌದು.
ಹಾಗೆ ನೋಡಿದಾಗ ಇವನಿಗೆ ಅವಳ ಭಾವಚಿತ್ರ ಎಲ್ಲಿಯಾದ್ರೂ ಸಿಕ್ಕಿತು ಅಂತಾದ್ರೆ ತಂದು ತೋರಿಸಿದ್ರೆ ನೋಡಿದವಳು ಇವಳೇ ಎನ್ನುವುದು ಗೊತ್ತಾಗ್ತದೆ.
ಹಾ, ತೋರಿಸಿದ ಅವ ಹೇಳ್ತಾನೆ, ಅದು ಹುಡುಕ್ ನೀನು ಆದಷ್ಟು ಬೇಗ.
ಹಾ ಏ ಯೋಚನೆ ಮಾಡ್ಬೇಕಾದದ್ದಿಲ್ವ?
ಹ್ಮ್, ಅದು ಯಾವ ನಿನಗೆ ಯಾವತ್ತ ನೆನಪಿತ್ತಾನ ಅದ?
ಅದೆಷ್ಟೋ ಮಂದಿಯ
ಅಂತರ್ವಿದ್ಯಾಲಯದಲ್ಲಿ ಮೊನ್ನೆ ಮೊನ್ನೆ
ಹಾ ಹಾ, ಮೊನ್ನೆ ಮೊನ್ನೆ ಅದು ದಿನಾಂಕ
ನಿಗದಿಯಾದ ಸಮಯ, ದಿನಾಂಕ ಬೇಡ ಬಿಡು,
ಅದು ಗೊತ್ತಿಲ್ಲ.
ಗೊತ್ತಿಲ್ಲ ಬೇಡ.
ಅದೆಲ್ಲ ಅಗತ್ಯ ಉಂಟೇನ?
ಯಾರ ಹತ್ರ ಕೇಳಿದ್ರೆ ಹೇಳ್ತಾರ?
ಆ ನೇರವಾಗಿ ಬನವಾಸಿಗೆ ಹೋದ್ರಾಯ್ತು, ವಿಚಾರ ಕೇಳಿದ್ರಾಯ್ತು, ಅಲ್ಲಿದ್ದಂತ ಅಲ್ವಾ?
ಹಾ, ಮೊನ್ನೆ ನಾಟ್ಯ ಆಯ್ತಲ್ಲ, ಯಾವ ದಿವಸ ಕೇಳಿದ್ರೆ ಅವ್ರ ಹತ್ರ ಅವ್ರು ಹೇಳ್ತಾರೆ.
ಅವಳು ಯಾರು ಏನು ಎತ್ತ ಎನ್ನುವುದನ್ನು ತಿಳಿದುಕೊಳ್ಳಬಹುದು.
ನನಗೆ ಅದೇ ವಿಶ್ವಾಸ ನಿನ್ನ ಮೇಲೆ, ನೀ ಬಿಡುದಿಲ್ಲ ಕೈ ಹಾಕ್ರ ಮೇಲೆ.
ಯಾಕೆ ಹೇಳು?
ಹಾ, ಛೇ, ನೀ ಆ ಮಟ್ಟಿಗೆ
ನನಗಾಗಿ ಅಲ್ಲ, ನನ್ನ ಮಿತ್ರನಿಗಾಗಿ. ಅದೆಷ್ಟೋ ಪ್ರೇಮ ಪ್ರಕರಣಗಳನ್ನು ಸರಿಪಡಿಸುವಲ್ಲಿ ಮೌನ ಮಾಡಿದವ ನಾನು, ಅವರಿಗೆ ಮದುವೆಯನ್ನು ಮಾಡಿಸಿದವ ನಾನು
ಅದಕ್ಕೆ ನಾ ಇವ್ ನಿನ್ ಕರೆದದ್ದು ಹೇಳಿದೆವ್ರ ಹತ್ರ ನಾನು ಎಷ್ಟು ಮದುವೆ ಮಾಡಿಸಿದೆ ಗೊತ್ತುಂಟವ.
ಅಲ್ವಾ?
ಹಾ, ಹುಡುಕಿ
ಮದುವೆ ಮಾಡಿಸಿದ್ದಲ್ವಾ? ಹುಡುಕಿ ಅಲ್ಲ, ಅವರು ಆಸೆ ಪಟ್ಟದ್ದನ್ನು ಈಡೇರಿಸುವಲ್ಲಿ ಸ್ನೇಹಿತರಾಗಿ ಮುಂದುವರಿದವ.
ಅಪ್ಪಮ್ಮ ಬೇಡ ಅಂದ್ರೆ ಇವನೇ ಮುಂದೆ ನಿಂತ ಭಯಂಕರ ಹೊಡ್ತಾ ಇವನ್ನ.
ಆ
ಹೌದಾ?
ಓ
ಮುಂದೊಂದು ಸಂದರ್ಭ ನಿನಗೂ ಅನಿವಾರ್ಯತೆ ಬಂದಿತ್ತು ಮಿತ್ರ.
ನಾ ಮದುವೆ ಆಗುದಿಲ್ಲ.
ಈಗ ಹೇಳಿದವರು ಅನೇಕ ಮಂದಿ ನೋಡಿದ್ದೇನಾ, ಈ ಕಡೆ ಮದುವೆ ಆಗುದಿಲ್ಲ ಅಂತ ಹೇಳುದು, ಆ ಕಡೆ ಸುತ್ತಾಡುದು ಮಾತ್ರ ಬಿಡುವುದೇ ಇಲ್ಲ.
ಹ್ಮ್, ನೋಡುವ.
ಹಾಗಲ್ಲ, ಯುವರಾಜನಾಗಿ ನೀನು
ಹ್ಮ್.
ಹಾ
ಯಾವತ್ತಿಗೂ ಚಿತ್ತಸ್ವಾಸ್ಥ್ಯವನ್ನು ಕಳೆದುಕೊಳ್ಳಬಾರದು.
ಹಾ,
ಹೆಣ್ಣಿನ ಕುರಿತಾಗಿ ನಿನ್ನ ಜೀವನವನ್ನು ನೀನು ಹಾಳು ಮಾಡಿಕೊಳ್ಳಬಾರದು.
ಮತ್ತೆ ಹಾ,
ಎಷ್ಟೇ ಕ್ಲಿಷ್ಟವಾಗಿ, ಎಷ್ಟೇ ಸಮಯ ವ್ಯರ್ಥವಾಗಿ ಹೋಗಲಿ,
ಎಷ್ಟೇ ಕ್ಲಿಷ್ಟ ಇರಲಿ.
ಅವಳನ್ನ ಕರೆತಂದು ನಿನ್ನ ಸತಿ ಮಾಡಿಸುವ ಹೊಣೆಗಾರಿಕೆ ನನ್ನದು.
ಹಾ, ಏ ಪ್ರಸ್ತಾಪ
ಪ್ರಸ್ತಾಪ ನಿನ್ನ ಅಪ್ಪನ ಏನು ರಗಳೆ ಕೊಡ್ತೀಯ ಮರೆ, ನೀ ಪದೇ ಪದೇ ಅದು ಹೇಳು, ನನ್ನ ಹೆಸರೇ ನನಗೆ ನೆನಪೋಗುದು.
ಅಲ್ಲ ಇದ ಅದು ಹಂಗು ಹಂಗೆ ನನ್ನ ಹೆಸರು ಅಂತ ಈಗ
ವಿಜಯ ವಿಜಯ
ವಿಜಯ ಅಲ್ಲ, ನೀವು ಸುಬಾಣಿ, ಸಮಸ್ಯೆ ಇಲ್ಲ.
ಹಾಗಾಗಿ ಮರೆ ಒಂದು ಉಪಕಾರ ಮಾಡು, ಏನಾದ್ರೂ ಮಾಡಿ ಅವಳು ಯಾರು ಏನು ಅಂತ ತಿಳ್ಕೊಂಡು ಬಂದು ನಿನಗೊಂದು ವ್ಯವಸ್ಥೆ ಮಾಡು ಮಾರಾಯ.
ಏ ನೋಡು ಮಿತ್ರ, ಮೊದಲೇ ಹೇಳಿದ್ದೇನೆ, ತಿರುಗಾಟ ನಾನು ಮಾಡಬೇಕು, ನಿನಗೆ ಸತಿಯಾಗಿ ಅವಳನ್ನು ಕರೆತರಬೇಕು ಅಂತಾದ್ರೆ ಇವ ನನ್ನೊಟ್ಟಿಗೆ ಇರಬೇಕು.
ಹಾ ಹ್ಮ್ ಹಾ
ಎಷ್ಟೊತ್ತಿಗೂ ಕರ್ಕೊಂಡು ಹೋಗು.
ನಾನೆಂತಕ್ಕ
ನೀ ಬೇಕು ತಿರುಗಾಟಕ್ಕೆ, ನಾ ಒಬ್ಬನೇ ಆಗುದಿಲ್ಲ ನನ್ನ ಹತ್ರ
ವಿಷಯ ಹೌದು, ಅದು ಒಟ್ಟಿಗೆ ಇದ್ರೆ ನಂಗೆ ಇವನು ಒಬ್ಬನ ಬಿಡ್ಲಿಕ್ಕೆ ಹೆದರಿಕೆ ಮಾರೆ, ಎಂತ ಮಾಡ್ಕೊಂತ ಬಂದು ತಲೆ ಬಿಸಿ ನಂಗೆ.
ಅಲ್ವಾ? ಯಾಕ ನೀ ಏನು ಯೋಚನೆ ಮಾಡೋದು ಬೇಡ.
ಇವನು ಒಳಗೆ ಹಾಕಿ ಹೊರಗಡೆ ಬೇ ಹಾಕ್ಬಿಡುವ, ಅಲ್ಲೇ ತಿರುಗ್ತಿರ್ಲಿ ಕಂಬ ಕಂಬಗಳಲ್ಲಿ ಕಂಬ ಕಂಬಗಳಲ್ಲಿ.
ಹಾಗಲ್ಲ, ಇಲ್ಲ ಅಲ್ಲಲ್ಲ, ಅವ ಸರಿಯಾಗಬೇಕಾ?
ಹಾ
ಕೋಣೆಯ ಒಳಗಡೆ ಒಂದ್ 4 ಕಂಬ ಹೆಚ್ಚು ಉಗಿಸ.
ಹಾ ಕಂಬ ಹಿಡ್ಕೊಂಡು ತಿರುಗ್ತಿರ್ಲಿ ಅವ. ಹಾ ಹಾ ಹಾ
ಅದಲ್ವಾ? ನೋಡು, ನನ್ನ ಮನಸ್ಸು ತಿಳಿಯಾಗಬೇಕು, ಸರಿಯಾಗಬೇಕು ಅಂತಾದ್ರೆ ನೀವಿಬ್ರು ಆದಷ್ಟು ಬೇಗ ಎಷ್ಟೇ ತಿರುಗಾಟ ಆಗಲಿ, ಎಷ್ಟೇ ಖರ್ಚಾಗಲಿ
ಹಾ ಪ್ರಯತ್ನ ಮಾಡ್ತೇವೆ. ಅಲ್ಲ, ಖರ್ಚಾದ್ರೆ ನೀ ಹೆದರುವುದಿಲ್ಲ ಬಿಡು ರಾಜ್ಕುಮಾರ, ನಮ್ಗೆ ತಾಪತ್ರ ಅದೇ ಬಿಡ,
ಅಲ್ವಾ? ಹ,
ನೀ ತಾಪತ್ರೆ ಅದೆಯಾ? ನಾನಿರುವಾಗ ಯೋಚನೆ ಮಾಡುವುದೇ ಬೇಡ.
ಅಗತ್ಯ ಇಲ್ಲ.
ಏನೇ ಸಮಸ್ಯೆ ಬಂದ್ರು ಅದನ್ನು ಪರಿಹರಿಸಿ ನಿನಗೆ ಅವಳನ್ನ ಕರೆತರುವ ಹೊಣೆಗಾರಿಕೆ ನಂದು.
ಈಗ
ಹೌದಾ?
ನಿನ್ನೆಂತದ
ನಂದು ಅದೇ ಅಂತ ಹೇಳಿದ್ರೆ ಅದೇ ನಂದು ಸುಮ್ಮನೆ ಬಿಡಪ್ಪ.
ಯೋಚನೆ ಮಾಡೋದು ಬೇಡ ಬಾ.
ಗೆಳೆಯದ ನಂಜೆಯ ನದಿಪತ್ರ ಭೂಮಿಯ, ಗೆಳೆಯದ ನಂಜೆಯ ನದಿಪತ್ರ ಭೂಮಿಯ ಸೆಳೆಯುವ.